ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಮಂಗಳವಾರ ದಿನ ಫಿನ್ ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ. ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ, ನೀವು ಯಾವ ರೀತಿ ಟ್ರೇಡ್ ಮಾಡುತ್ತೀರಿ ಅಂತೇಳಿ. ಎನಿವೇ, ಓಕೆ, ಒಂದು ಡೋವಿಶ್ ಕಮೆಂಟ್ ಬಂದಿತ್ತು ಜೆರೆಮ್ ಪೊವೆಲ್ ಇಂದ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಯು ಎಸ್ ನಲ್ಲೂ ಕೂಡ ಪಾಸಿಟಿವ್ ಇತ್ತು, ನಮ್ಮ ಮಾರ್ಕೆಟ್ ನಲ್ಲೂ ಕೂಡ ಪಾಸಿಟಿವ್ ಇತ್ತು. ಸೊ ಪಾಸಿಟಿವಿಟಿ ಈಗ ಕೂಡ ಕಂಟಿನ್ಯೂಷನ್ ಆಗಿದೆ. ವೆದರ್ ನಾವು ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿ ಪರ್ಫಾರ್ಮ್ ಮಾಡಿದ್ಯಾ? Yes, look and here. So ನಿನ್ನೆ ಮೊನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ twenty four thousand eight hundred eighty four, okay, mark this lines. Okay, ಇದನ್ನ ನಾವು ಮಾತಾಡಿದ್ವಿ. Twenty four thousand eight hundred eighty four ಮೇಲೆಗಡೆ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಷನ್ ಮಾಡ್ತಾ ಇದೆ, then you can go for a buying opportunity ಅಂತ ಡಿಸ್ಕಷನ್ ಮಾಡಿದ್ವಿ. And market twenty five thousand round number psychology and reach ಕೂಡ ಆಗಿದ್ದಾನೆ, ಸಿಕ್ಕಾಪಟ್ಟೆ ಮೊಮೆಂಟ್ ಅಲ್ಲಿ ಕುತ್ಕೊಂಡಿದ್ದಾರೆ. ಓಕೆ ಓಕೆ ಬ್ಯಾಂಕ್ ನಿಫ್ಟಿನ ಡಿಸ್ಕಷನ್ ಮಾಡಿದ್ದೀನಪ್ಪ ಅಂದ್ರೆ fifty one thousand one hundred ಮೇಲೆಗಡೆ ಮಾರ್ಕೆಟ್ ಏನಾದ್ರೂ ಮೊಮೆಂಟಮ್ ಅಥವಾ ಹೈಯರ್ ಲೋ ಕ್ರಿಯೇಷನ್ ಮಾಡ್ತಾ ಇದ್ರೆ yes, we can go for a buying opportunity ಅಂತ ಡಿಸ್ಕಷನ್ ಮಾಡಿದ್ವಿ. ಅದು ಕೂಡ ಚೆನ್ನಾಗಿ ಹೋಗಿದೆ. ಸೊ ಫಿನ್ ನಿಫ್ಟಿ ನೋಡ್ಕೊಳ್ಳಿ sir, we have discussed about twenty three thousand four hundred is a major resistance track ಅಂತೇಳಿ. ಸೊ ಮಾರ್ಕೆಟ್ ಓಪನ್ ಈಸಿ ಆಗಿತ್ತು. ಓಕೆ, ಬಂದ ರೀಟೆಸ್ಟ್ ಮಾಡ್ಕೊಂಡ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ನ, ಆಮೇಲೆ ಹೈ ಬ್ರೇಕ್ ಮಾಡಿದ್ಮೇಲೆ ಕಂಟಿನ್ಯೂಸ್ಲಿ ಹೋಗಿದ್ದು ಟ್ವೆಂಟಿ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ಗೆ. ಇದನ್ನು ಕೂಡ ಕ್ಯಾಚ್ ಮಾಡಬಹುದಿತ್ತು, ಈಸಿ ಆಗಿತ್ತು. ಸೊ ಎನಿವೇ, ಯಾವುದೇ ರೀತಿ ಅಪ್ಡೇಟ್ಸ್ ಚೇಂಜಸ್ ಇರಲಿಲ್ಲ, ಅದಕ್ಕೆ ನಿಮಗೆ ಟೆಲಿಗ್ರಾಮ್ ನಲ್ಲಿ ಅಪ್ಡೇಟ್ ಕೂಡ ಮಾಡಿರ್ಲಿಲ್ಲ. ಸೊ ನಿಫ್ಟಿಯಿಂದ ಶುರು ಮಾಡ್ತೀನಿ. ನಾವೇ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ? ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಶೋಕಾಸ್ ಮಾಡ್ಬಿಟ್ಟಿದೆ. Yes sir, the consolidation breakout ಆಗಿದೆ, ಆಲ್ ಟೈಮ್ ಹೈ ಇನ್ನು ಬಾಕಿ ಇದೆ ಅಂತೇಳಿ. ಆಲ್ ಟೈಮ್ ಹೈ ಇದ್ದದಪ್ಪ ಎಷ್ಟಪ್ಪ ಅಂದ್ರೆ twenty five thousand seven eighty ಇದೆ. ನಾವು twenty five thousand one hundred two hundred ಕೂಡ ನಾಳೆ ಕಾಣ್ಬೋದು, because market ಆ ರೀತಿ ಮೊಮೆಂಟಮ್ ಮಾಡ್ತಾ ಇದೆ. ಓಕೆ, ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ ನಥಿಂಗ್ ಸರ್, ಸರ್ ದೂರ ಇವೆ. So switch off to thirty minutes here. Thirty minutes switch ಮಾಡಿದ್ರೆ ಗೊತ್ತಾಗೋದೇನು ವಿಷಯ? ಎಸ್, ಮಾರ್ಕೆಟ್ ಏನ್ ಮಾಡುತ್ತೆ ಇಲ್ಲಿ ಲಾಜಿಕಲಿ ಅರ್ಥ ಮಾಡ್ಕೊಳ್ಳಿ ಸರ್. ಮಾರ್ಕೆಟ್ ನಿಂತ್ಕೊಳ್ಳುತ್ತೆ, ರ್ಯಾಲಿ ಮಾಡುತ್ತೆ, ನಿಂತ್ಕೊಳ್ಳುತ್ತೆ, ರ್ಯಾಲಿ ಮಾಡುತ್ತೆ, ನಿಂತ್ಕೊಳ್ಳುತ್ತೆ, ರ್ಯಾಲಿ ಮಾಡುತ್ತೆ, ಅಂಡ್ ನಿಂತ್ಕೊಳ್ಳುತ್ತೆ, ರ್ಯಾಲಿ ಮಾಡುತ್ತೆ, ಅಂಡ್ ನಿಂತ್ಕೊಳ್ಳುತ್ತೆ. ಸೊ ಸ್ಟೆಪ್ ಏನಾಗ್ತದೆ? Rally base, rally base, rally base ಮಾಡುತ್ತೆ. ಸೊ ಮಾರ್ಕೆಟ್ ಯಾವಾಗ್ಲೂ ಸರ್ ಒಂದು ಪ್ರಿಪ್ರೇಷನ್ ಮಾಡ್ತಾ ಇರುತ್ತೆ. ಟ್ರೆಂಡ್ ಯಾವ ದಿಕ್ಕಿನಲ್ಲಿದೆ? ಅಪ್ಪರ್ ದಿಕ್ಕಿನಲ್ಲಿದೆ. ಸೊ ಅಪ್ಪರ್ ದಿಕ್ಕಿನಲ್ಲಿ ಟ್ರೈ ಮಾಡೋಣ. So that is the easiest way. So ಈಗ ಮಾರ್ಕೆಟ್ ಇಲ್ಲಿ ಒಂದು ಕಾನ್ಸಲ್ಟೇಷನ್ ಮಾಡ್ತಾ ಇದೆ. ನಾಳೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಈ level, like twenty five thousand forty five level ಒಂದು ಬ್ರೇಕ್ಔಟ್ ಆದ್ರೆ you can see all time high ಅಂತ ಕಾಣಿಸ್ತಾ ಇದೆ. Okay sir, okay, next go to the resistance line. ಯಾವ ರೀತಿ ಡ್ರಾ ಮಾಡ್ತೀವಿ? ಹಾರಿಜೆಂಟಲ್ ಲೈನ್ ತಗೊಳ್ತೀನಿ. ನಾನೇನ್ ಮಾಡ್ತೀನಿ, ಆಲ್ ಟೈಮ್ ಹೈನ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. That is twenty five thousand eighty something ಬರುತ್ತೆ.
ಸೊ ಮೇಜರ್ ಸಪೋರ್ಟ್ ಕೂಡ ಮಾರ್ಕ್ ಮಾಡೋಣ, that is amount here. Okay, twenty four thousand nine seventy five ಆದ್ರೂ ತಗೋತೀನಿ. ಸೊ ಲಾಜಿಕಲ್ ಇದೆ, ಎಸ್, ವೆರಿ ನೈಸ್. ಓಕೆ, ಇದ್ರ ಕೆಳಗಡೆ ಮೇಜರ್ ಸಪೋರ್ಟ್ ಬರೋದೇ ಎಲ್ಲಪ್ಪ ಅಂದ್ರೆ twenty four thousand eight hundred and seventy six. So ಎಲ್ಲಾ ಲೈನ್ಗಳು ಇಷ್ಟು ನೀಟಾಗಿ ಕರೆಕ್ಟ್ ಆಗಿದೆ ನೋಡ್ಕೊಳ್ಳಿ sir. Earlier level resistance ನಾವು liking support, earlier level of resistance now working like a support, that is twenty-four thousand nine seventy-five, and now resistance is waiting at twenty-five thousand eighty. ಬಹಳ ದೂರ ಏನಿಲ್ಲ, ಓನ್ಲಿ ಸೆವೆಂಟಿ ಏಯ್ಟಿ ಪಾಯಿಂಟ್ಸ್ ದೂರ ಇದೆ. ಸೊ ಈಸಿಲಿ ಮಾರ್ಕೆಟ್ ನಾಳೆ ಅದನ್ನ ರೀಚ್ ಆಗಬಹುದು. ಓಕೆ, ಸೊ ಈಗ ಪೊಸಿಷನ್ ಆಂಗಲ್ ಪ್ಲಾನ್ ಹಾಕೋಣ, ನಾವ್ ಎಲ್ಲಿ ಟ್ರೇಡ್ ತಗೊಳ್ತೀವಿ. Okay, number one, market in case ಏನಾದ್ರೂ opening range sir twenty five thousand fifty ಅಥವಾ ಟ್ವೆಂಟಿ ಫೈವ್ ತೌಸಂಡ್ ಓಪನ್ ಆಗ್ತಾ ಇದೆ and twenty five thousand one hundred ಬಹಳ ದೂರಾನೂ ಇಲ್ಲ. ಸೊ ಈಸಿ ಕೆಲಸ ಏನಪ್ಪಾ ಅಂದ್ರೆ ಇದ್ರ ಒಳಗಡೆನೆ ಓಪನ್ ಆಗ್ತದೆ ಅಥವಾ twenty four nine seventy five ಹತ್ರ ಹತ್ರ ಓಪನ್ ಆಗ್ತದೆ. ಎವ್ರಿ ಆಂಗಲ್ ಥಿಂಕ್ ಮಾಡೋದೇನು ಸರ್, ಡಿಪ್ ನಲ್ಲೇ ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. That is easy for target about twenty five thousand one hundred. So no trading ಝೋನ್ಗಳನ್ನ mark ಮಾಡೋಣ, because market ನಲ್ಲಿ ಕೆಲವೊಂದು ಜಾಗದಲ್ಲಿ ಮೊಮೆಂಟಮ್ ಆಗ್ತಾ ಇಲ್ಲ. See this one, twenty four nine seventy five ಇಂದ market twenty five thousand fifty ಒಳಗಡೆ ಹ್ಯೂಜ್ ಕಾನ್ಸಂಟ್ರೇಷನ್ ನಡೀತಾ ಇದೆ. ಇದ್ರ ಒಳಗಡೆ ಆಲ್ಮೋಸ್ಟ್ ಏನ್ ಮಾಡ ಅಂದ್ರೆ ಮಿಡಲ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗುತ್ತೆ. ರೌಂಡ್ ನಂಬರ್ ಸೈಕಾಲಜಿ ಇಂದ ಟ್ವೆಂಟಿ ಫೈವ್ ತೌಸಂಡ್ ನ ಕಾಲ್ ಪುಟ್ ಸೆಲ್ ಮಾಡಿ ಸ್ಟ್ರಾಡಲ್ ಮೇಂಟೈನ್ ಮಾಡಬಹುದು. Okay, out of the money call ಮತ್ತೆ ಪುಟ್ ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡಬಹುದು. That is how you work. Okay, ಇಲ್ಲ market twenty five thousand fifty ಕೂಡ ಬ್ರೇಕ್ಔಟ್ ಮಾಡಿದೆ ಆದ್ರೂ ಕೂಡ ಮ್ಯಾಕ್ಸಿಮಮ್ ಎಲ್ಲಿದೆ ಸರ್? ಓಕೆ, ಮ್ಯಾಕ್ಸಿಮಮ್ ಎಲ್ಲಿದೆ? ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿನ ಆಲ್ ಟೈಮ್ ಹೈ ಇದೆ ಅಲ್ಲ, ಅಲ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡೋ ಚಾನ್ಸಸ್ ಹೆವಿ ಇದೆ. ಸೊ ಅದಕ್ಕೋಸ್ಕರ ಇದನ್ನ ಸಡನ್ಲಿ ಬ್ರೇಕ್ ಆಗಿದೆ ನಾನು ಬೈ ಮಾಡ್ತೀನಿ, ಸೊ ಓಕೆ ಸಿಕ್ಕಾಪಟ್ಟೆ ಟಾರ್ಗೆಟ್ ಇಟ್ಕಿ ಇಟ್ಕೋತೀನಿ ಅಂದ್ರೆ no sir, not like that. ನಾವ್ ವೇಟ್ ಮಾಡೋದೇನಪ್ಪಾ ಅಂದ್ರೆ ಎಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಆಗ್ಲಿ, ಓಕೆ ಆಮೇಲೆ ಮಾರ್ಕೆಟ್ ಬೇಕಾಗಿರೋ ಇಂಪಾರ್ಟೆನ್ಸ್ ಯಾವ್ದಪ್ಪ, ಟ್ವೆಂಟಿ ಫೈವ್ ತೌಸಂಡ್ ಹಂಡ್ರೆಡ್ ಅನ್ನ ಬ್ರೇಕ್ಔಟ್ ಮಾಡಿ ಆಲ್ ಟೈಮ್ ಮೇಲೆ ಮೇಲೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ yes sir, then we can think about twenty five thousand two hundred levels, unless it's not going to be easy thing. Okay, ಅಂದ್ರೆ ಮೇಜರ್ ಮೇಜರ್ಲಿ ಲೆಕ್ಕ ನೋಡಿದ್ರೆ ಈ ಎಲ್ಲ ಝೋನ್ಗಳು ಆಲ್ಮೋಸ್ಟ್ ನೋ ಟ್ರೇಡಿಂಗ್ ಝೋನ್ ಅಥವಾ ಹೈ ಪೊಸಿಷನ್ಸ್ ಮಾಡೋದು ಕಡಿಮೆ ಮಾಡಬೇಕು. Here twenty five thousand eighty ಮೇಲ್ಗಡೆ ಹೈಯರ್ ಕ್ರಿಯೇಟ್ ಮಾಡಿದ್ರೆ yes sir, you can go for easy trade. Is a free way ಇಲ್ಲಿದೆ, because ಹಿಂದೆ ಯಾವುದೇ ರೆಸಿಸ್ಟೆನ್ಸ್ ಇಲ್ಲ. ಓಕೆ, ಸೊ ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ಏನ್ ಮಾಡ್ತಾನೆ, ಕೆಲವೊಮ್ಮೆ ಒಂದ್ ಎಪ್ಪತ್ ಎಂಬತ್ತು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಮಾಡ್ತಾರೆ. ಯೂಶಲಿ ರೆಡ್ ಕ್ಯಾಂಡಲ್ ಏನೋ ಆಗುತ್ತೆ, ಈ ಮೋಸ್ಟ್ ಆಫ್ ಟೈಮ್ ನೋಡಿರ್ತೀರಿ, ಹಿಂದೆನೂ ಕೂಡ ಆಗಿದೆ ನೋಡ್ಕೊಳ್ರಿ ಇಲ್ಲಿ. ಸೊ ಆಗ್ತಾ ಆಗ್ತಾ ಮಾರ್ಕೆಟ್ ಕೆಳಗಡೆ ಬರುತ್ತೆ, ಇಲ್ಲಿ ಟೈಮ್ ಪಾಸ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸೊ ವಾಪಸ್ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇಲ್ಲಿಂದ ಸಪೋರ್ಟ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ವಾಪಸ್ ಮತ್ತೆ ಈ ಜಾಗಕ್ಕೆ ಬರ್ಲಿಕ್ಕೆ ಟ್ರೈ ಮಾಡ್ತಾನೆ. ನಿಮ್ಮ ವ್ಯಾಲ್ಯೂ ಏರಿಯಾ ಯಾವುದು? Twenty four thousand nine eighty level. Okay, in case by mistake market ಈ ರೀತಿ ಗ್ಯಾಪ್ ಅಪ್ ಆದ್ಮೇಲೆ ಈ ಆಂಗಲ್ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಟ್ವೆಂಟಿ ಫೋರ್ ನೈನ್ ಏಯ್ಟಿ ಕೂಡ ಬ್ರೇಕ್ ಡೌನ್ ಮಾಡಿದ ಅಂತ ತಿಳ್ಕೊಳ್ಳಿ.
ಸೊ ಅವಾಗ ಏನಾಗತ್ತೆ, ಮಾರ್ಕೆಟ್ ನಲ್ಲಿ ಲೋವರ್ ಹೈ ಆದ್ರೆ easy till twenty four thousand eight eighty ವರೆಗೂ ಟಾರ್ಗೆಟ್ ಮಾಡ್ತೀರಿ. Because market ನಲ್ಲಿ ಹೈ ನಲ್ಲಿ ಓಪನ್ ಆಗ್ಬಿಟ್ಟು ಓಕೆ ಸಪೋರ್ಟ್ ನ ಬ್ರೇಕ್ ಮಾಡ್ತಿದ್ದಾರೆ ಅಂದ್ರೆ ಲಾಜಿಕಲ್ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ವೆರಿ ಸೆಂಟಿಮೆಂಟ್ ಅಥವಾ ಮಾರ್ಕೆಟ್ ಪ್ರಾಫಿಟ್ ಬುಕಿಂಗ್ ಬಂದಿದೆ ಅಂತ ತಿಳ್ಕೊಂಡು you can try for twenty four thousand eight eighty. Okay, earlier level of resistance come to be a support ತರ ವರ್ಕ್ ಆಗುತ್ತೆ. Okay, very nice. Okay, next ಏನ್ ಮಾಡ್ತೀರಿ, ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡೋದ್ ಬಿಟ್ಬಿಟ್ಟು ಎಸ್ ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡ್ತಿದ್ರಿ. So opening market twenty four nine seventy five, okay, lower high create ಆಗಿದ್ದೇ ನಿಜ ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, see this okay how the market works. So bending ಆಗ್ತಾ ಇದೆ ಮಾರ್ಕೆಟ್, ಇನ್ ಕೇಸ್ ಬೆಂಡ್ ಆಗಿದೆ ನಿಜ ಆದ್ರೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಲೋವರ್ ಹೈ ಆದ್ರೆ ಟಾರ್ಗೆಟ್ ಮಾಡೋದೇನು ಸರ್, ಬಯರ್ಸ್ ಎಲ್ಲಿಂದ ಬಂದಿದ್ದಾರೆ, highest twenty four thousand eight eighty ಇಲ್ಲಿವರೆಗೂ ಮೊಮೆಂಟಮ್ ಮಾಡ್ತೀರಿ ಅಥವಾ ಕಾಲ್ ರೇಟಿಂಗ್ ಕೂಡ ಮಾಡಬಹುದು, ಅಂದ್ರೆ ಕಾಲ್ ಸೆಲ್ ಮಾಡ್ತೀರಿ ಅಥವಾ ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಟು ಒಂದು ಪುಟ್ ಬೈ ಮಾಡಬಹುದು. That is easiest way thinking. Okay, gap down ಈ ರೀತಿ ಎಲ್ಲ opening twenty four nine twenty level middle. Okay, ಏನಾಗುತ್ತೆ market major level value area ಯಾವ್ದಪ್ಪ, ಟ್ವೆಂಟಿ ಫೋರ್ ಏಟ್ ಏಯ್ಟಿ. ಇಲ್ಲಿಗೆ ಅಪ್ರೋಚ್ ಮಾಡಿದಾಗ ಟ್ರೇಡ್ ಮಾಡ್ಲಿಕ್ಕೆ ಓಕೆ ಸರ್, ಅಥವಾ ಇಲ್ಲಿ ಓಪನ್ ಆದ್ರೆ ಇಲ್ಲಿ ಅಪ್ರೋಚ್ ಮಾಡಿದಾಗ ಏನಾದ್ರೂ ವ್ಯಾಲ್ಯೂ ಏರಿಯಾದಲ್ಲಿ ಪ್ಲಾನ್ ಹಾಕೊಳ್ಳಿಕ್ಕೆ ಓಕೆ ಸರ್. ವೆದರ್ ಇಲ್ಲಿಂದ ಸೆಲ್ಲಿಂಗ್ ಆಗತ್ತಾ ಅದನ್ನ ಪ್ರೈಸ್ ಆಕ್ಷನ್ ಕನ್ಸಿಡರ್ ಮಾಡ್ತೀರಿ, ಇಲ್ಲ ಇದನ್ನ ಬ್ರೇಕ್ ಮಾಡಿ ಹೈ ಲೋ ಮಾಡ್ತಾನ ಅದನ್ನ ಕನ್ಸಿಡರೇಷನ್ ಮಾಡ್ತೀರಿ. ಅದರ್ವೈಸ್ ಮಾರ್ಕೆಟ್ ನಲ್ಲಿ ಮಿಡಲ್ ಅಲ್ಲಿ ಇದ್ರೆ no trade sir. That's a value area trade is important. Okay, yes sir, market ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಆಗಬಹುದು, ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆಗಬಹುದು, ಅಥವಾ ಫ್ಲಾಟ್ ಆಂಗಲ್ ಅಲ್ಲಿ ಓಪನ್ ಆಗಬಹುದು. ಅಂಡ್ ವ್ಯಾಲ್ಯೂ ಏರಿಯಾ ಎಲ್ಲೆಲ್ಲಿದೆ ಅಂತ ನಾನು ಮಾರ್ಕ್ ಮಾಡಿದ್ದೀನಿ, twenty four eight eighty and twenty four nine seventy five and twenty five thousand one hundred ಲೆವೆಲ್ಗಳೇನಿದೆ sir, major ಲೆವೆಲ್ಗಳಿದೆ. ಈ ಎಲ್ಲಾ ಲೆವೆಲ್ಗಳಲ್ಲಿ ಏನ್ ಸೆಲ್ಲಿಂಗ್ ಸಿಗುತ್ತಾ ಬೈಯಿಂಗ್ ಸಿಗುತ್ತಾ depends on the price action. ನೀವು ಏನ್ ಮಾಡ್ತೀರಿ, ಪೊಸಿಷನ್ಸ್ ಕ್ರಿಯೇಟ್ ಮಾಡ್ತೀರಿ. ಸೊ ಆಪ್ಷನ್ ಚೈನ್ ಚೆಕ್ ಮಾಡ್ಕೊಳ್ರಿ. ಆಪ್ಷನ್ ಚೈನ್ ಚೆಕ್ ಮಾಡಿದ್ರೆ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಆಗಿದೆ, ನಮಗೆ ಬೇಕಾಗಿದ್ದು ಓಪನ್ ಇಂಟ್ರೆಸ್ಟ್ ಅಷ್ಟೇ. ಸೊ ನಿಜವಾಗ್ಲೂ ಮಾರ್ಕೆಟ್ ನಲ್ಲಿ ಏಯ್ಟಿ ಏಟ್ ಲ್ಯಾಕ್ಸ್ ಅಂದ್ರೆ ಆಲ್ಮೋಸ್ಟ್ ನೈಂಟಿ ಲ್ಯಾಕ್ ಏನಿದೆ ಸರ್ ಪುಟ್ ರೈಟರ್ ಇದ್ದಾರೆ. ಅರ್ಥ ಏನಪ್ಪಾ ಅಂದ್ರೆ ಮಾರ್ಕೆಟ್ ನ ಮೇಲ್ಗಡೆ ಎತ್ ತಕೊಂಡು ಹೋಗೋರು. ಸೊ ಮೊನ್ನೆ ಕಡೆ ನೋಡಿದ್ವಿ sir, twenty four eight hundred ನಲ್ಲಿ ಹೈಯೆಸ್ಟ್ ಪುಟ್ ರೈಟರ್ ಇದ್ರು, ಈಗ ಟ್ವೆಂಟಿ ಫೈವ್ ತೌಸಂಡ್ ನಲ್ಲಿ ಹೈಯೆಸ್ಟ್ ಪುಟ್ ರೈಟರ್ ಇದಾರೆ ಅಂದ್ರೆ ಮಾರ್ಕೆಟ್ ನ ಇನ್ನೂ ಮೇಲ್ಗಡೆ ಇಡುವ ಸೂಚನೆ ಶೋಕಾಸ್ ಮಾಡ್ತಾ ಇದಾರೆ. So at the money call ನಲ್ಲಿ ಎಪ್ಪತ್ತು ಲಕ್ಷ ಇದೆ, ಓಕೆ ಸರ್, ಬಟ್ ಪವರ್ಫುಲ್ ಇರೋದು ಟ್ವೆಂಟಿ ಫೈವ್ ತೌಸಂಡ್ ಪುಟ್ ನಲ್ಲಿ. ಸೊ ಪ್ರೊಬಾಬಿಲಿಟಿ ಹೆವಿ ಇದೆ, ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿ ಅಥವಾ ಟ್ವೆಂಟಿ ಫೈವ್ ತೌಸಂಡ್ ಒನ್ hundred ಅನ್ನು ದಾಟತಾ ಇದ್ರೆ you can target for twenty five two hundred ಅಥವಾ twenty five three hundred. Now we are ready for all new highs of the day. Okay, fine sir. Okay, in case market ನಲ್ಲಿ ಓಪನ್ ಎಲ್ಲಿ ಹೈ ಇದೆ ಅಂದ್ರೆ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್, ಅದು ಲಾ ಆಫ್ ಅಟ್ರಾಕ್ಷನ್ ತರ ಅಲ್ಲೇ ಹೋಗುತ್ತೆ.
Yes, market in case by mistake, okay, I'm saying saying here by mistake market twenty five thousand ಕೆಳಗಡೆ ಟ್ರೇಡ್ ಮಾಡ್ತಾ ಇದೆ. ಮೇಜರ್ ಲೆವೆಲ್ ಟೆಕ್ನಿಕಲ್ ಆಂಗಲ್ ಅಲ್ಲಿ twenty four nine hundred could be a major support. Tech background ನಲ್ಲಿ ಕೂಡ twenty four eight seventy six major support ಇದೆ. ಮಾರ್ಕೆಟ್ ಹೈಯೆಸ್ಟ್ ಸಪೋರ್ಟ್ ಆಗಿ ನಿಂತ್ಕೊಳ್ಳುವ ಚಾನ್ಸಸ್ ಕೂಡ ಅಲ್ಲೇ ಇದೆ. So twenty five thousand by mistake market weak ಆಗಿದೆ ಅಂದ್ರೆ you can try for twenty four nine hundred ಅಂತ ಥಿಂಕ್ ಮಾಡ್ತೀರಿ as per the open interest analysis. Okay, option chain live ಅಲ್ಲಿ ಓದ್ಲಿಕ್ಕೆ ಬರಲ್ಲ ಅಂದ್ರೆ don't worry sir, ಎಲ್ರಿಗೂ ಕೂಡ ನಾನು ಲೈವ್ ಅಲ್ಲಿ ಆಪ್ಷನ್ ಚೈನ್ ಟ್ರೇಡಿಂಗ್ ನ most of the YouTube live trading ಅಲ್ಲಿ ಮಾಡಿಸಿದೀನಿ. ಪ್ಲೀಸ್ ಹೋಗಿ Playlist ನ ಚೆಕ್ಔಟ್ ಮಾಡ್ತೀರಿ. ಸೊ BANK NIFTY ನೋಡೋಣ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಸೊ BANK NIFTY ನೋಡ್ಕೊಂಡ್ರೆ ಮೇಜರ್ ಅಂಡ್ ಮೇಜರ್ ಸಪೋರ್ಟ್ ಮೇಲೆ ಕಡೆ ನಿಂತ್ಕೊಂಡಿದೆ. Fifty one thousand one hundred ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಓಪನಿಂಗ್ ಮಾರ್ಕೆಟ್ ಅಲ್ಲೇ ಟಚ್ ಮಾಡ್ಬಿಟ್ಟು ಅದ್ರ ಮೇಲ್ಗಡೆ ನಿಂತ್ಕೊಂಡಿದೆ ಅಂದ್ರೆ ಏನು, buyers are looking very smart and strong. Okay, day angle switch ಮಾಡ್ತೀನಿ. ಮಾರ್ಕೆಟ್ ಏನ್ ಶೋಕಾಸ್ ಮಾಡೋದು? ಎಸ್ ಸರ್, ನಿಮ್ಗೆಲ್ಲ ಏನ್ ಕಾಣ್ತದೆ ಸರ್? ಸೂಪರ್ ಸರ್, ಇದು ಶೂಟಿಂಗ್ ತರ ಕಾಣ್ತಾ ಇದೆ. ಸೊ ಇನ್ವರ್ಟೆಡ್ ಹ್ಯಾಮರ್ ತರ ಕಾಣ್ತಾ ಇದೆ. ನಾಳೆ ಇಲ್ಲಿ ರೆಡ್ ಕ್ಯಾಂಡಲ್ ಓಪನ್ ಆಯ್ತಂದ್ರೆ ಸೆಲ್ ಮಾಡ್ತೀರಿ. Yes sir, as per technical analysis you are very good in understanding that market ಈ ರೀತಿ ಬರುತ್ತೆ. Okay sir, so moving average switch ಮಾಡೋಣ. ಓಕೆ, ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ fifty one four seventy two is working like a resistance. Fifty day moving average ಇದೆ. So fifty one five hundred ನಾವು ಲಾಜಿಕಲಿ ಮೇಜರ್ ರೆಸಿಸ್ಟೆನ್ಸ್ ಅಂತ ತಿಳ್ಕೋಣ. Okay, fifty one one hundred major resistance ಇತ್ತು. ಮಾರ್ಕೆಟ್ ಅದರ ಮೇಲೆಗಡೆ ನಿಂತ್ಕೊಂಡದ ಅಂದ್ರೆ ಎಸ್, ಬಾಯರ್ಸ್ ಒಂದ್ ಕಂಟ್ರೋಲ್ ತಗೊಳ್ತಿದ್ದಾರೆ ಅಂತ ಗೊತ್ತಾಗುತ್ತೆ. See this in how is resistance. So early level support ಇತ್ತು, ರೆಸಿಸ್ಟೆನ್ಸ್ ಇತ್ತು, ಓಕೆ ಸಪೋರ್ಟ್ ಇತ್ತು ಅಂದ್ರೆ ಇದು is a value area. Fifty one one hundred ಮೇಲೆ ಮಾರ್ಕೆಟ್ ನಿಂತ್ಕೊಂಡಿರೋದು ಅನ್ನೋದು ಇಂಪಾರ್ಟೆಂಟ್ ಕ್ವೆಶನ್ಗೆ answer. So fifty minute switch ಮಾಡಿದ್ರಿ, ಸ್ವಿಚ್ ಮಾಡ್ಬಿಟ್ಟು ನಿಂತ್ಕೊಂಡಿದೆ, ವೆರಿ ನೈಸ್ ಸರ್. ಟ್ರೇಡ್ ಹೆಂಗ್ ತಗೋತೀರಿ? ನಂಬರ್ ಒನ್, ಸೊ ಇಲ್ಲಿ ಹಾರಿಜೆಂಟಲ್ ಲೈನ್ ಜೊತೆ ನಾನು ಹಾರಿಜೆಂಟಲ್ ರೈಸ್ ಹಾಕ್ತೀನಿ. This is where market fifty thousand nine hundred ಹತ್ರ ಹತ್ರ ಮೇಜರ್ ಸಪೋರ್ಟ್ ಆಗಿ ನಿಂತ್ಕೊಂಡಿತ್ತು. This is where support. Okay, ಈಗ ನಿಂತ್ಕೊಂಡಿರೋದು ಮೇಜರ್ ಲೆವೆಲ್ ಇದೆ. ಮಾರ್ಕೆಟ್ ಶಿಫ್ಟಿಂಗ್ ಆಗುತ್ತೆ sir. See this one, earlier level support ಇತ್ತು, ನೆಕ್ಸ್ಟ್ ಅರ್ಲಿಯರ್ ಸಪೋರ್ಟ್ ಇಲ್ಲಿ ಕ್ರಿಯೇಟ್ ಆಯ್ತು, ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇಲ್ಲಿ ಕ್ರಿಯೇಟ್ ಆಗಿದೆ. ಸೊ ಮಾರ್ಕೆಟ್ ಏನಾಗ್ತಾ ಇದೆ? ಶಿಫ್ಟ್ ಆಗ್ತಾ ಇದೆ, ಹೈಯರ್ ಲೋಸ್ ಕ್ರಿಯೇಟ್ ಮಾಡ್ತಾ ಇದೆ. This is a high low higher low ಅಂತ ಶಿಫ್ಟ್ ಆಗ್ತಾ ಇದೆ. ಸೊ ಲಾಜಿಕಲಿ ಥಿಂಕ್ ಮಾಡೋಣ, ಮಾರ್ಕೆಟ್ ನಲ್ಲಿ ನಾವು ಯಾವಾಗ ಪೊಸಿಷನ್ ಮಾಡ್ತೀವಿ. ಸೊ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಓಕೆ, ನಿಮ್ಗೆ ಈಸಿಲಿ ಅರ್ಥ ಆಗುತ್ತೆ. This is one two and three extension ಮಾಡಿ ಇಟ್ಕೊಳ್ರಿ, ಈ ರೀತಿ ಇಟ್ಕೊಂಡಿರ್ತೀರಿ. ಓಕೆ, ಟ್ರಯಾಂಗಲ್ ತರ ಕಾಣ್ತಾ ಇದೆ. ಸೂಪರ್. ಟ್ರೇಡ್ ಮಾಡದೆ ಇರುವ area this is that fifty one two hundred ಇಂದ ಫಿಫ್ಟಿ ಒನ್ ಒನ್ ಹಂಡ್ರೆಡ್ ಒಳಗಡೆ ಇದ್ರೆ ನಮ್ಮ ಟ್ರೇಡ್ ಎಕ್ಸಿಕ್ಯೂಷನ್ ಆಗುದಿಲ್ಲ, ಅಂದ್ರೆ ಆಪ್ಷನ್ ಬೈಯಿಂಗ್ ಮಾಡೋದಿಲ್ಲ. ಸೊ ಲಾಜಿಕಲಿ ಏನ್ ಮಾಡ್ತೀರಿ? ಓಕೆ, ನಾನು ಬೌಂಡ್ರಿ ಟ್ರೇಡ್ ಆಗಿದೆ ಸರ್, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೇಳಿ ಯೂಶುವಲಿ ನೀವೇನ್ ಮಾಡ್ತೀರಿ, fifty one one hundred area ಜಾಗದಲ್ಲಿ ಎಲ್ಲ ತಗೊಳಿಕ್ ಶುರು ಮಾಡ್ತೀರಿ. ಆಬ್ವಿಯಸ್ಲಿ ಸರ್, ಮೇಜರ್ ಟಾರ್ಗೆಟ್ಸ್ ಗಳು ಇಲ್ಲೇ ರೆಸಿಸ್ಟೆನ್ಸ್ ಇರೋದ್ರಿಂದ you will face a problem here. ನಮಗೆ ಬೇಕಾಗಿರೋದು free way sir, easy trade.
Okay, ನಾವೇನ್ ಮಾಡ್ತೀವಿ, ಇಲ್ಲಿ ಫ್ಲಾಟ್ ಆಗಿ ಓಪನ್ ಆಗಿದ್ರೆ ಇಲ್ಲೇ ಒಳಗಡೆ ಇದ್ರೆ ಏನ್ ಮಾಡ್ತೀವಿ, ಸ್ಟ್ರಾಂಗಲ್ ಸ್ಟ್ರಾಡಲ್ಗಳು ಮಾಡ್ಲಿಕ್ಕೆ ನೋಡ್ತೀವಿ, because ಬುಧವಾರ ಎಕ್ಸ್ಪೈರ್ ಇರುತ್ತಲ್ಲ, ಈಸಿ ಟ್ರೇಡ್ ಮಾಡ್ಲಿಕ್ಕೆ. So in case by mistake market ಇಲ್ಲಿ ಟೈಮ್ ಪಾಸ್ ಆಗ್ತಾ ಆಗ್ತಾ ಇದನ್ನ ಬ್ರೇಕ್ಔಟ್ ಮಾಡಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ. So this is a major one technical resistance ತರ ಇದೆ, fifty one two fifty. Okay, ಅದನ್ನ ದಾಟುತ್ತೆ, then you can target for fifty one three hundred fifty. ಅದನ್ನು ದಾಟಿದ್ರೆ market fifty one five hundred major resistance ಇದೆ, ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಅಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀರಿ. This is a major line, trend line. ಇದನ್ನ ದಾಟಿದ್ರೆ ಮಾತ್ರ. ಇವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೂಡ ಕೊಟ್ಟಿದ್ದಾನ ಅಂತ ತಿಳ್ಕೋಣ. Okay, fifty one two hundred ಮೇಲೆ ಎತ್ಕೊಂಡಿದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ ನಿಮ್ಮ ಟಾರ್ಗೆಟ್ಸ್ ಗಳು ಈಸಿ ರೆಡಿ ಆಗುತ್ತೆ. Fifty one three hundred fifty ಅಥವಾ ಫಿಫ್ಟಿ ಒನ್ ಫೋರ್ ಫಿಫ್ಟಿ ಅಲ್ಲಿಗೂ ರೆಡಿ ಆಗುತ್ತೆ. This is where the value is created, that is a free way. Okay sir, ಹಿಂಗಾಗಿಲ್ಲ sir, huge gap up create ಮಾಡಿದಾನೆ, fifty one three hundred open ಆಗಿದೆ market, two hundred points gap up. Okay sir, very good. Okay, major resistance ಇಲ್ಲೊಂದಿದೆ market, because ಇವತ್ತೇ ಇಲ್ಲಿನ ಟರ್ನ್ ಆಗಿದೆಲ್ಲ. ಸೊ ಇಲ್ಲಿ ನಿಮ್ ಪ್ರೈಸ್ ಆಕ್ಷನ್ ಅಬ್ಸರ್ವೇಷನ್ ಮಾಡ್ತೀರಿ. ಓಕೆ, ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಇಲ್ಲಿ ಬ್ರೇಕ್ಔಟ್ ಆಗ್ತಾ ಇದೆ, trade take, market go. Okay sir, ಇಷ್ಟು ಈಸಿ ಇಲ್ಲ ಮಾರ್ಕೆಟ್ ಓಪನಿಂಗ್ ನ ಹ್ಯೂಜ್ ಗ್ಯಾಪ್ ಅಪ್ ಓಪನ್ ಮಾಡಿದ್ರೆ ಏನಾಗುತ್ತೆ, ರೆಡ್ ಕ್ಯಾಂಡಲ್ ತರ ಓಪನ್ ಮಾಡುತ್ತೆ. ಯೂಶಲಿ ಈ ರೀತಿ ಮಾಡ್ತಾ ಮಾಡ್ತಾ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ತಾ ಆಗ್ತಾ ಇಲ್ಲಿ ಈ ರೀತಿ ಬಂದ್ಬಿಟ್ಟು ಅರ್ಲಿಯರ್ ಲೆವೆಲ್ ಆಫ್ ಏನಿತ್ತು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಇತ್ತು, ಸಪೋರ್ಟ್ ತರ ವರ್ಕ್ ಆಗುತ್ತೆ. ಇಲ್ಲಿ ನಿಮಗೆ ಡಬ್ಲ್ಯೂ ಪ್ಯಾಟರ್ನ್ ಅಥವಾ ಬೈಯಿಂಗ್ ಅಪರ್ಚುನಿಟಿ ಅಥವಾ ರೀತಿ ಹ್ಯಾಮರ್ ಪ್ಯಾಟರ್ನ್ ಏನಾದ್ರೂ ಸಿಗುತ್ತೆ, ಹೈಯರ್ ಲೋ ಪ್ಯಾಟರ್ನ್. ಆವಾಗ ಇಲ್ಲಿ ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ತಾ ಮಾಡ್ತಾ ವಾಪಸ್ ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ಗೆ ಟಾರ್ಗೆಟ್ ಮಾಡಬಹುದು. That is how you play with the gaps areas. That's a price action. Okay sir, ಹಂಗಿಲ್ಲ, ಮಾರ್ಕೆಟ್ ಓಪನಿಂಗ್ ಆಗ್ತಾ ಆಗ್ತಾ ಫ್ಲಾಟ್ ಓಪನ್ ಆಗಿದೆ ಅಲ್ಲ ಸರ್. ಸೊ ಇಲ್ಲಿ ಮಟ ಬಂದ್ಬಿಟ್ಟು ಇಲ್ಲಿಂದ ರಿಜೆಕ್ಷನ್ ಶುರು ಮಾಡಿದೆ ಅಂದ್ರೆ ಎಸ್ ಸರ್, ಮಾರ್ಕೆಟ್ ಇದ್ರೊಳಗಡೆ ಇದ್ರೆ ನೋ ಟ್ರೇಡಿಂಗ್ ಒಂದು ಮಾರ್ಕಡಿ ಮಾರ್ಕ್ ಮಾಡ್ಕೊಳ್ಳಿ ಅಂತ ಇದ್ದೀನಿ. ಇಲ್ಲಿ ಪುಟ್ ಬೈ ಮಾಡ್ಬೋದು ಅಂದ್ರೆ ಸರ್ ಲಾಜಿಕಲಿ ಸ್ವಲ್ಪ ಕಡಿಮೆ ಟಾರ್ಗೆಟ್ ಇರೋದ್ರಿಂದ ಎಸ್ ಎಲ್ ಹಿಟ್ ಕೂಡ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ, ಅವಾಯ್ಡ್ it. Okay, ಈ ರೀತಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿದೆ fifty one one hundred level ನ, ಲೋವರ್ ಹೈ ಕೂಡ ಕ್ರಿಯೇಟ್ ಆಗಿದೆ. ಸೊ ಒಂದ್ ತಿಳ್ಕೊಳ್ಳಿ ಸರ್, ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಇತ್ತು, ಸಪೋರ್ಟ್ ತರ ಟ್ರೀಟ್ ಆಗ್ತಾ ಇದೆ. ಇನ್ ಕೇಸ್ ಸಪೋರ್ಟ್ ಮತ್ತೆ ಬ್ರೇಕ್ ಡೌನ್ ಆದ್ರೆ ಏನಾಗುತ್ತೆ, ರೆಸಿಸ್ಟೆನ್ಸ್ ತರ ವರ್ಕ್ ಆಗುತ್ತೆ, ಮಾರ್ಕೆಟ್ ಈಸಿಲಿ ಟಿಲ್ ಫುಲ್ ಆಗುತ್ತೆ ಫಿಫ್ಟಿ ತೌಸಂಡ್ ನೈನ್ ಹಂಡ್ರೆಡ್ ವರೆಗೂ. ಸೊ ಅವಾಗ ನೀವು ಟ್ರೇಡ್ ತಗೋಬಹುದು, that's easy. Okay, market gap down ಆಗುತ್ತೆ ಫಿಫ್ಟಿ ಒನ್ ಒನ್ ಹಂಡ್ರೆಡ್ ಕೆಳಗಡೆ, ಲೋವರ್ ಹೈ ಆಗುತ್ತೆ, ಟ್ರೇಡ್ ತಗೊಳ್ತೀರಿ, that's easy. Okay, ಇಲ್ಲ market huge gap down create ಮಾಡಿದೆ ಫಿಫ್ಟಿ ಒನ್ ತೌಸಂಡ್ಗೆ open market. So earlier level of resistance ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ರಿಜೆಕ್ಷನ್ ತರ ಕ್ರಿಯೇಟ್ ಮಾಡುತ್ತೆ. Then you can take this is a value area, sell ತಗೊಳ್ತೀರಿ. Okay, price action observation ಮಾಡ್ತೀರಿ, ವೆದರ್ ಮಾರ್ಕೆಟ್ ರೀಕ್ಲೇಮ್ ಮಾಡ್ತಾನ ಅಥವಾ ಇಲ್ಲಿಂದ ರಿಜೆಕ್ಷನ್ ಮಾಡ್ತಾನ. This is where you take a question mark. Okay, ಇಲ್ಲ ಇಲ್ಲೇ ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ ನಾವು ನೆಕ್ಸ್ಟ್ ವ್ಯಾಲ್ಯೂ ಏರಿಯಾ ಇರೋದು fifty thousand nine hundred level, because earlier level market ಅದನ್ನ ಹೋಲ್ಡ್ ಮಾಡ್ತಾ ಇತ್ತು. ಸೊ ಇಲ್ಲಿ ಬಂದ್ರೆ ಬಾಯಿಂಗ್ ಅಪರ್ಚುನಿಟಿ ಸಿಗುತ್ತಾ ಅಂತ ಅಬ್ಸರ್ವೇಷನ್ ಮಾಡ್ತೀರಿ, and there ways you can take a better buy position here. So fifty thousand nine hundred, fifty one one hundred and fifty one two hundred ಲೆವೆಲ್ಗಳು major value area ತರ ಕೆಲಸ ಮಾಡೋ ಚಾನ್ಸ್ ಇದೆ. ಇವೆಲ್ಲ ಏರಿಯಾದಲ್ಲಿ ನೀವು ಪ್ರೈಸ್ ಆಕ್ಷನ್ ಅಬ್ಸರ್ವೇಷನ್ ಮಾಡ್ತೀರಿ. Okay sir, next go to the option chain.
ಆಪ್ಷನ್ ಚೈನ್ ಪ್ರಕಾರ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಆಗಿರೋದು ಇಪ್ಪತ್ತೇಳು ಲಕ್ಷದ ಚಿಲ್ಲರೆ. ಓಕೆ, ಅಂದ್ರೆ ಫಿಫ್ಟಿ ಒನ್ ತೌಸಂಡ್ ನ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡೋ ಜನ, ವೆರಿ ಗುಡ್. ಅಂದ್ರೆ ಮೇಲ್ಗಡೆ ಇಟ್ಕೊಳ್ಳೋರು. ಫಿಫ್ಟಿ ಒನ್ ತೌಸಂಡ್ ನಲ್ಲಿ ಕಾಲ್ ನಲ್ಲಿ ಕೂಡ ಇಪ್ಪತ್ತೆರಡು ಲಕ್ಷ ಇದ್ದಾರೆ. ಸೊ ಕಂಪ್ಯಾರಿಟಿವ್ ನೋಡಿದ್ರೆ ಐದು ಲಕ್ಷ ಪುಟ್ ರೇಟ್ ಜಾಸ್ತಿ ಇದ್ದಾರೆ, very good sir. Fifty one two hundred level ಅಲ್ಲಿ ಅಟ್ the money ಸಮೀಪ ಬರ್ತಾ ಇದೆ. This is where twenty one lakh ಅಂದ್ರೆ ಇಪ್ಪತ್ತೆರಡು ಲಕ್ಷ ಜನ ಏನ್ ಮಾಡ್ತಾರೆ, ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. ಈ ಕಡೆ ಹನ್ನೆರಡು ಲಕ್ಷದ ಎಂಬತ್ನಾಲ್ಕು ಸಾವಿರ. Okay sir, so comparatively in the money ಇದ್ರು ಕೂಡ ಹದಿಮೂರು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. In case by mistake market fifty one two hundred breakout ಆಗಿದೆ. ಓಕೆ, ನಾವೇನ್ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ವಿಲ್ಲ, ದಾಟಿದ್ರೆ ಟಾರ್ಗೆಟ್ ಸಿಗುವುದು fifty one five hundred. Ready for target about three hundred with small stop loss. Easy. Okay, ಕೆಳಗಡೆ ಬಂದ್ರೆ ಫಿಫ್ಟಿ ಒನ್ ತೌಸಂಡ್ ಏನಾದ್ರೂ ಬೈ ಮಿಸ್ಟೇಕ್ ಮಾರ್ಕೆಟ್ ಕೆಳಗಡೆ ಹೋಲ್ಡ್ ಮಾಡ್ತಾ ಇದ್ರೆ yes you can target for fifty thousand nine hundred level. ಅಲ್ಲಿ ನಮಗೆ ಟೆಕ್ನಿಕಲ್ ಆಂಗಲ್ ಇಂದ ಮೇಜರ್ ಸಪೋರ್ಟ್ ಇದೆ. ಇನ್ ಕೇಸ್ ಬೈ ಮಿಸ್ಟೇಕ್ ಅದನ್ನು ಬ್ರೇಕ್ ಮಾಡ್ತೆ ಅಂದ್ರೆ ಮಾರ್ಕೆಟ್ ಏನ್ ಟರ್ನ್ ಅಪ್ ಮಾಡಿದಲ್ಲ sir, completely will be waste up. So market can easily come down to fifty thousand six hundred or seven hundred level. So possibility of coming down below this fifty thousand nine is ಕಡಿಮೆ ಇದೆ. ಓಕೆ, ಬಟ್ ಇದ್ರ ಮೇಲೆಗಡೆ ಹೋಲ್ಡ್ ಮಾಡೋದು ಅಥವಾ ಸೈಡ್ ವೇ ಪ್ರೈಸ್ ಆಕ್ಷನ್ ಜಾಸ್ತಿ ಇರೋದ್ರಿಂದ ನಿಮ್ಮ ಪ್ಲಾನ್ ಆಫ್ ಆಕ್ಷನ್ಸ್ ಏನಾಗಬೇಕು, ಮಾರ್ಕೆಟ್ ಇಲ್ಲಿ ಬರೋದಿಲ್ಲ ಅಂತ ಗೊತ್ತಾದ್ರೆ ಸ್ಟ್ರಾಂಗಲ್ ಮಾಡ್ಕೊಳ್ತೀರಿ, that is easiest way thinking. ಅಥವಾ ಫಿಫ್ಟಿ ಒನ್ ತೌಸಂಡ್ಗೆ ಸ್ಟ್ರಾಡಲ್ ಮಾಡಿದ್ರು ಕೂಡ ಅಡ್ಡಿ ಇಲ್ಲ, because smart money already ಮಾಡಿಟ್ಟಿದೆ ನೋಡ್ಕೊಳ್ಳಿ ಸರ್. Here ಯಾಕೆ ಇಪ್ಪತ್ತೇಳು ಲಕ್ಷ ಇಪ್ಪತ್ತೆರಡು ಲಕ್ಷ ಇದೆ ರೌಂಡ್ ನಂಬರ್ ಸೈಕಾಲಜಿಗೆ. ಮಾರ್ಕೆಟ್ ಮುನ್ನೂರ ನಲವತ್ತೈದು ನೂರ ಮೂವತ್ನಾಲ್ಕು ಎರಡೂ ಕುಡಿಸ್ಕೊಂಡ್ರು ಅರೌಂಡ್ ಅರೌಂಡ್ ಎಷ್ಟಾಗುತ್ತೆ, ಐದ್ನೂರು ಪಾಯಿಂಟ್ ಆಗುತ್ತೆ. ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ ಇದ್ರು ಕೂಡ okay, fifty thousand five hundred ಕೂಡ ಹೋದ್ರು ಓಕೆ. ಸೊ ಇವರು ಇನ್ ಕೇಸ್ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ದುಡ್ಡು ಮಾಡುವಂತ ಕೆಪಾಸಿಟಿ ಇರುವ ಸ್ಟ್ರಾಡಲ್ ಜನ. ಓಕೆ ಸರ್, ನಾವು understood bank Nifty clearly. Come back to the Fin Nifty because expiry ಇದೆ. ಸೊ ಎಕ್ಸ್ಪೈರಿ ಇದೆ, ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ. ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಎಲ್ಲೆಲ್ಲಿದೆ ಅಂಡ್ ಎಲ್ಲಿ ಎಕ್ಸ್ಪೈರಿ ಆಗೋ ಚಾನ್ಸಸ್ ಹೆವಿ ಪಾಸಿಬಿಲಿಟಿ ಇದೆ. Okay, on the basis we can create a support and resistance and target plans ಕೂಡ ಹಾಕೋಣ. ಸೊ ಒಂದಂತೂ ಈಸಿ ಇದೆ, ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ. ನಿನ್ನೆ ಕೂಡ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. ಇದನ್ನ ಬೈ ಮಿಸ್ಟೇಕ್ ದಾಟಿದ್ರೆ we can target for twenty three six hundred or twenty three thousand eight hundred ವರೆಗೂ ಹೋಗ್ಬೋದು. ಓಕೆ ಸರ್, ಸೊ ಮಾರ್ಕೆಟ್ ನಿಂತ್ಕೊಂಡ್ರೆ ಕ್ವೆಶನ್ ಮಾರ್ಕ್, ನಿಂತ್ಕೊಂಡ್ರೆ ಎಲ್ಲ ಆಗ್ಬೋದು, ಮಾರ್ಕೆಟ್ ಮ್ಯಾಕ್ಸಿಮಮ್ ಕಾನ್ಸ್ ಏನಾದ್ರು ಕಾನ್ಸಲ್ಟೇಷನ್ ಆಗ್ಬೋದು ಅಥವಾ ಕಾಂಪ್ರಮೈಸ್ ಆಗೋ ಲೆವೆಲ್ ಯಾವತ್ತಪ್ಪ ಅಂದ್ರೆ twenty three thousand five hundred. Okay, because round number psychology ಇರುತ್ತೆ, ಮಾರ್ಕೆಟ್ ಯೂಶುವಲಿ ಅಲ್ಲಿ ಎಕ್ಸ್ಪೈರ್ ಆಗೋ ಚಾನ್ಸಸ್ ಇರ್ತದೆ. ಸೊ ಓಪನಿಂಗ್ ಆಂಗಲ್ ಅಲ್ಲಿ ತಿಕ್ಕಣ. Okay, market opening twenty three thousand four hundred ಫಿಫ್ಟೀನೋ ಸಿಕ್ಸ್ಟೀನೋ open ಆಗಿದೆ. ಓಕೆ, ಇಲ್ಲೆಲ್ಲ ಓಪನ್ ಆಗಿದೆ sir, twenty three thousand three hundred sixty, twenty three thousand four hundred ಹತ್ರ ಹತ್ರ ನಲವತ್ತೈವತ್ತು ಪಾಯಿಂಟ್ ಮೇಲೆ ಕೆಳಗಡೆ ಆದ್ರೆ sir okay, it's a flat open ಅಂತ ಥಿಂಕ್ ಮಾಡೋಣ. ಓಕೆ, ಫ್ಲಾಟ್ ಓಪನ್ ಆಗಿದೆ. ಸೊ ನಾವೇನ್ ಮಾಡೋಣ, market in case by mistake twenty three thousand four hundred fifty ಮೇಲೆಗಡೆ ನಿಂತ್ಕೊಂಡಿದೆ, ಹೈ ಎಲ್ಲೋ ಕ್ರಿಯೇಟ್ ಆಗಿದೆ. Yes sir, you are ready for twenty three five hundred. Market close ಆಗೋ ಚಾನ್ಸಸ್ ಹೆವಿ ಇದೆ.
ಅಥವಾ ಅದ್ರ ಮೇಲೆಗಡೆ ಕೂಡ ಹೋಗ್ಬೋದು. ಇನ್ ಕೇಸ್ ಮಾರ್ಕೆಟ್ ಎರಡು ಗಂಟೆಗಿಂತ ಮುಂಚೆ ರ್ಯಾಲಿ ಆಗುತ್ತೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಮೇಲೆಗಡೆ ಅಂದ್ರೆ at least twenty three six hundred one hundred points momentum ಆಗ್ಬಹುದು. Because ಅಲ್ಲಿ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ನಮಗೆ ಕಾಯ್ತಾ ಇದೆ. ಬೇಕಾದ್ರೆ ಅದನ್ನ ಏನ್ ಮಾಡ್ತೀರಿ ನೀವು ಮಾರ್ಕ್ ಮಾಡಿ ಇಟ್ಕೊಳ್ತೀರಿ, because the the market is holding very easy here twenty three thousand six hundred level. Okay, so in case market gap up ಆದ್ರೂ ಕೂಡ ನಮ್ ಲಾಜಿಕಲಿ ಎಕ್ಸ್ಪೆಕ್ಟೇಷನ್ ಮಾಡೋದು ಇಲ್ಲಿ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ, ಇಲ್ಲಿದೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ, ರೌಂಡ್ ನಂಬರ್ ಸೈಕಾಲಜಿ ಅಲ್ಲ, ರೆಡ್ ಕ್ಯಾಂಡಲ್ ಓಪನ್ ಆಗುತ್ತೆ, ವಾಪಸ್ ಕೆಳಗಡೆ ಬರುತ್ತೆ. ಸೊ ಇಲ್ಲಿ ಒಂದಿಷ್ಟು ಜನನ ಸಿಕ್ಸ್ ಆಗುತ್ತೆ. ಓಕೆ, ಮತ್ತೆ ಮೇಲ್ಗಡೆ ಬರುತ್ತೆ, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ದಾಟುತ್ತೆ, ಮತ್ತೆ ಮೇಲ್ಗಡೆ ಬಂದು ಇಲ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡುತ್ತೆ. And end of the day usually middle ಅಲ್ಲಿ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ ಹತ್ರ ಕ್ಲೋಸ್ ಆಗೋದು ಕಾಮನ್ ಆಗಿ ಥಿಂಕ್ ಆಗುತ್ತೆ, ನಡೆಯುತ್ತೆ. ಇದು ಬ್ಯಾಕ್ ಟೆಸ್ಟ್ ಕೂಡ ಮಾಡ್ಬೋದು. ಸೊ ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ, huge twenty three six hundred ಹತ್ರನೇ ಓಪನ್ ಆಗಿದೆ. ಆಬ್ವಿಯಸ್ಲಿ ಅರ್ಲಿ ರೆಸಿಸ್ಟೆನ್ಸ್ ಇದ್ದವ್ರನ್ನ ಸುಮ್ಮನೆ ಬಿಡ್ತಾರ. So continuously market sell off ಆಗೋ ಚಾನ್ಸ್ ಇರುತ್ತೆ. ಸೊ ಇಲ್ಲಿ ನಿಮ್ಮ ಪೊಸಿಷನ್ಸ್ ಕ್ರಿಯೇಟ್ ಆಗ್ಬೋದು, but this fast and furious ಕೆಲಸ ಇರುತ್ತೆ, ಈಸಿ ಇರುವುದಿಲ್ಲ, ಎಕ್ಸ್ಪರ್ಟೆನ್ಸಿ ಲೆವೆಲ್ ಜಾಸ್ತಿ ಬೇಕು. ಓಕೆ, ಸೊ ಹಿಂಗಲ್ಲ ಸರ್ ಗ್ಯಾಪ್ ಅಪ್ಸ್ ಆಂಗಲ್ ಅಲ್ಲಿ ಇಲ್ಲ, ಫ್ಲಾಟ್ ಆಂಗಲ್ ಅಲ್ಲಿ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಅಲ್ಲೇ ಟ್ರೇಡ್ ಆಗ್ತಾ ಇದೆ ಅಂದ್ರೆ ಯೂಶಲಿ ಮಾರ್ಕೆಟ್ ಏನಾಗ್ಬೋದು, ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಅಲ್ಲಿ that is twenty three four hundred level and major support area ಇದೆ. ಎಲ್ಲಿಪ್ಪ ಅಂದ್ರೆ twenty three thousand three hundred level ಇದೆ. Market most probably okay most probably discussion ಮಾಡ್ತೀವಿ, ಟ್ವೆಂಟಿ ತ್ರೀ ತ್ರೀ ಸಿಕ್ಸ್ಟಿ ಹತ್ರ ಹತ್ರ ಇದೆ. ಓಕೆ, ಓಪನ್ ಆಗಿದೆ, ಗ್ಯಾಪ್ ಡೌನ್ ಓಪನ್ ಆಗಿದೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಪಾಯಿಂಟ್. ಸೊ ನಮಗೆ ಬೇಕಾಗಿರೋ ವ್ಯಾಲ್ಯೂ ಏರಿಯಾ ಎಲ್ಲಿದೆ sir? Twenty three three hundred level ಅಲ್ಲಿ ಇದೆ. ಬರ್ಲಿ ಎಲ್ಲಿವರೆಗೂ, ಇಲ್ಲಿ ಬಂದ್ರೆ ಏನಾದ್ರು ಪ್ಯಾಟರ್ನ್ ಸಿಗ್ತಾ ಇದೆಯಾ, ಬಾಯಿಂಗ್ ಅಪರ್ಚುನಿಟಿ ಸಿಗ್ತಾ ಇದೆಯಾ, ಅಥವಾ ಕಾಂಪ್ರಮೈಸ್ ಆಗ್ತಾ ಇದೆಯಾ? ಇದನ್ನು ಬ್ರೇಕ್ ಡೌನ್ ಮಾಡಿ ಮಾರ್ಕೆಟ್ ಟು ಮಾರ್ಕೆಟ್ ಇದು ಅರ್ಲಿಯರ್ ಕಾನ್ಸಲ್ಟೇಷನ್ ಏರಿಯಾದಲ್ಲಿ ಟೈಮ್ ಪಾಸ್ ಆಗ್ತಿದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಸರ್. ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ market twenty three three hundred level ಅಲ್ಲೇ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಇದೆ. ಓಕೆ, ಇಲ್ಲ market twenty three thousand two forty level huge gap down create ಮಾಡಿದೆ, ನೂರ್ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ sir then you can just argue that market ನಲ್ಲಿ ಓಪನ್ ಅಥವಾ ಟೈಮ್ ಪಾಸ್ ಆಗೋ ಚಾನ್ಸಸ್ ಇಲ್ಲೇ ಇರುತ್ತೆ. You can go for strangle ಅಥವಾ straddle, that is twenty three three hundred level, or selling the twenty three five hundred twenty three thousand two hundred ಅನ್ನ ಪುಟ್ ಸೆಲ್ ಮಾಡ್ತಾ ಮಾಡ್ತಾ you can go for a strangle workouts. Okay, so huge gap up discussion ಮಾಡಿದೀವಿ, ಮೇಜರ್ ಲೆವೆಲ್ ಮಾರ್ಕ್ ಮಾಡಿದೀವಿ twenty three six hundred, twenty three thousand four hundred forty level, twenty three thousand two forty level. ಈ ಎಲ್ಲಾ ಲೆವೆಲ್ಗಳು ವ್ಯಾಲ್ಯೂ ಏರಿಯಾ ಕ್ರಿಯೇಟ್ ಮಾಡುತ್ತೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಪ್ರೊಬಾಬಲಿ ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ ಹತ್ರ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. You can create a iron fly there. Okay, in case huge gap up ಆದ್ರೆ ಅಬ್ಸರ್ವೇಷನ್ ಮಾಡೋದು ವ್ಯಾಲ್ಯೂ ಏರಿಯಾಗೆ ಬರುತ್ತಾ, ಈ ವ್ಯಾಲ್ಯೂ ಏರಿಯಾಗೆ ಹೋಗುತ್ತಾ? ಎಸ್, ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಇಲ್ಲಿ ಬರುತ್ತಾ, ಅಥವಾ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡ್ಬಿಟ್ಟು ಇಲ್ಲೇ ಟೈಮ್ ಪಾಸ್ ಮಾಡ್ತಾನ. ಸೊ ಈ ರೀತಿ ಏನ್ ಮಾಡ್ತೀರಿ, ಯೂಶಲಿ ಫಿನ್ ನಿಫ್ಟಿನಲ್ಲಿ ಎಕ್ಸ್ಪೈರಿ ಇದನ್ನ ಪ್ಲಾನ್ ಹಾಕೊಳ್ತೀರಿ. So let us go to option chain, ನಮ್ಗೆ ಸಪೋರ್ಟ್ ಮಾಡುವ ಕೆಲಸಗಳು ಇದೆಯಾ ಇಲ್ಲಿ? So twenty three thousand three hundred level ನಲ್ಲಿ ಹದಿಮೂರು ಲಕ್ಷ, ಓಕೆ ಟ್ವೆಂಟಿ ತ್ರೀ ತ್ರೀ ಫಿಫ್ಟಿಯಲ್ಲಿ ಹತ್ತು ಲಕ್ಷ, ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಅಲ್ಲಿ ಹದಿನೈದುವರೆ ಲಕ್ಷ. ಸೊ ಲಾಜಿಕಲಿ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಚೆನ್ನಾಗೇ ಬಿಲ್ಟಪ್ ಇದೆ ಸರ್ ಪುಟ್ ಸೈಡ್ ನಲ್ಲಿ.
ಓಕೆ, ಕಾಲ್ ಸೈಡ್ ನಲ್ಲಿ ಸರ್ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ನಲ್ಲಿ ಇಪ್ಪತ್ತು ಲಕ್ಷ, ಓಕೆ, ಈ ಕಡೆ ಹನ್ನೊಂದು ಲಕ್ಷ, ಹತ್ತೊಂಬತ್ತು ಲಕ್ಷ, ಹದಿನೈದು ಲಕ್ಷ. ಕಾಂಪಿಟೇಟಿವ್ಲಿ ಮಾರ್ಕೆಟ್ ನಲ್ಲಿ ಇಲ್ಲೂ ಕೂಡ ಹೈಯೆಸ್ಟ್ ಬಿಲ್ಟಪ್ ಇದೆ. ಸೊ ಎರಡು ಬಿಲ್ಟಪ್ ಫೈಟ್ ನೋಡ್ಕೊಂಡ್ರೆ, ಎರಡು ಮದಗಜಗಳ ಫೈಟ್ ನೋಡಿದ್ರೆ highest possibility market around around twenty three three fifty ಇಂದ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಒಳಗಡೆ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ. ಬಿ ಕೇರ್ಫುಲ್, ಮಾರ್ಕೆಟ್ ನಲ್ಲಿ ಒಂದು ಡೌನ್ ಸೈಡ್ ಮಾಡ್ಬೋದು, ಅಪ್ ಸೈಡ್ ಮಾಡ್ಬೋದು, ಕಾಂಪ್ರಮೈಸ್ ಮಾತ್ರ ನಡುವೆ ಆಗುವ ಚಾನ್ಸಸ್ ಹೆವಿ ಇದೆ. So be careful here, market ಇದನ್ನೇ ಶೋಕಾಸ್ ಮಾಡ್ತಾ ಇದೆ. Okay, so anyway Nifty, Fin Nifty, Bank ನಿಫ್ಟಿಯನ್ನ ಎಲ್ಲಾ ಆಂಗಲ್ ಅಲ್ಲಿ gap up, gap down, even open interest analysis ನ ಮಾಡ್ಬಿಟ್ಟು ಚೆನ್ನಾಗಿರೋ ಪೊಸಿಷನ್ಸ್ ಪ್ಲಾನ್ ಹಾಕ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಏನೋ ಚೇಂಜಸ್ ಇದ್ರೆ ಏನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಜಾಯ್ನ್ ಆಗ್ತೀರಿ, ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. ಸೆಪ್ಟೆಂಬರ್ ಹತ್ತರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಅದ್ರ ಸಿಲೆಬಸ್ ಕಾಪಿ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಓದ್ಕೊಳ್ತೀರಿ, ಓದ್ಕೊಂಡು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕಷನ್ ಮಾಡಿ, ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. Because learning is a first step sir. ಚೆನ್ನಾಗಿ ಕಲ್ತ್ಬಿಟ್ಟು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಲಿಕ್ಕೆ ಆಮೇಲೆ ಬರುತ್ತೆ. Because ಕಲಿದೆ ನಾವು ಟ್ರೇಡ್ ಮಾಡ್ತೀವಿ ಅಂದ್ರೆ it's gambling workout ಆಗುತ್ತೆ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.